ಸಸ ಚೋರ್ ನಗರ ಆರ್‌ಟಿಎಲ್ ತಿರುವನತೂರು ಅನಿ ಇಚರಿಗಾ ಅಂಜಾಮದ ಅಗಲಗ್ರಾಮ ವಲವನಿಗಳಷ್ಟೆ ದೀಪದಗಳು ಶ್ರೀ ವಟಾಟಿ ಮತ್ತು ಅವರ ಕಾರ್ಯದರ್ಶಿಯೊಂದಿಗೆ ಒಂದೆಡೆಗಳ ಸರಮಾಳಗಳ ಮೇಲೆ ಪೆಡಿಸರಿಕಿನ ಟೀಕನಲ್ ಮೇಲೆ ಗುರಿತಾಯನ ದೀವಂಡಿ ಮೇಲೆ ಅರೆಯು ತಲೆಯ ಮುರಗೆ ಹೋರಾಟಂ ಕೂಟಿ ಕೆಟ್ಟಿಯ ಬಡ ವೀರന്മാരെಪೋಲೆ 16 ಕೂಗಿರೋ ಕೈಯಿಡಿಕೊಳ್ಳಿ ಕೈಯಿಡಿಕೊಳ್ಳಿ ಜಯವಾಗಲಿ

راج غتاريت لهن سستاني جاوير طرح سنتر چن چن يا دري ورته چوري واني چيغينا يوانتيني اا تاندو اا کرتم ياغرا بزرو قسمي يدي اينو اي ام بي کاش